Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ 2025ಗೆ ಸಂಬಂಧಪಟ್ಟಂತೆ ಮೀಸಲಾತಿ ಅಂದರೆ ರಿಸರ್ವೇಷನ್ ಅನ್ನ ಕುರಿತು ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಈ ಒಂದು KEA ಪ್ರಕಾರ KSETಗೆ ಅಪ್ಲೈ ಮಾಡೋರು ಕೆಲವೊಂದು ಕ್ಯಾಟಗರಿನವರಿಗೆ ಮೀಸಲಾತಿ ಇದೆ. ಅಂದರೆ ಈ ಕ್ಯಾಟಗರಿನವರಿಗೆ ಈ ಒಂದು ಫೀಸ್ನಲ್ಲಿ ಕೂಡ ಕಡಿಮೆ ಇರ್ತದೆ, ಅದ್ರ ಜೊತೆಗೆ ಈ ಒಂದು ಎಲಿಜಿಬಿಲಿಟಿ ಮಾರ್ಕ್ಸ್ನಲ್ಲಿನೂ ಕೂಡ ಕಡಿಮೆ ಇರ್ತದೆ. ಸೊ ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾವು ಇದನ್ನು ನೋಡೋದಕ್ಕಿಂತ ಮೊದಲು ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗಾಗಿ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ದೀರಾ, ನಿಮಗಾಗಿ ನಾವು ಪೇಪರ್ 1 ಅಂದರೆ teaching and research aptitude preparation ಸಲುವಾಗಿ ಒಂದು ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, MCQ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, notes ಇದೆ ಮತ್ತು 5000 ಪ್ಲಸ್ MCQ PDF ಅನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಎರಡೂ ಲ್ಯಾಂಗ್ವೇಜ್ನಲ್ಲಿ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇರೋ ವಿದ್ಯಾರ್ಥಿಗಳಿಗೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗಿದ್ದೆ ಆದಲ್ಲಿ ಪೇಪರ್ 1ನಲ್ಲಿ ನೀವು 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ, KSET ಅನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಹಲವಾರು ವಿದ್ಯಾರ್ಥಿಗಳು ಒಂದು 2024ನಲ್ಲಿ ಈ ಪೇಪರ್ 1ನಲ್ಲಿ ಕಡಿಮೆ ಅಂಕಗಳನ್ನು ಗಳಿಸೋದ್ರಿಂದ KSETನಲ್ಲಿ ಕ್ವಾಲಿಫೈ ಆಗಿಲ್ಲ. ಇದೆಲ್ರಿಗೂ ಕೂಡ ಗೊತ್ತಿದೆ. ಸೊ 2024ನಲ್ಲಿ ನಮ್ಮಲ್ಲಿ ಹಲವಾರು ವಿದ್ಯಾರ್ಥಿಗಳು ಜಾಯಿನ್ ಕೂಡ ಆಗಿದ್ದರು. ಅದರಲ್ಲಿ ಕೆಲವು ವಿದ್ಯಾರ್ಥಿಗಳು KSET ಅನ್ನು ಕ್ವಾಲಿಫೈ ಕೂಡ ಆಗಿದ್ದಾರೆ. ಕೆಲವು ವಿದ್ಯಾರ್ಥಿಗಳು ಪೇಪರ್ 1ನಲ್ಲಿ ಈ ಒಂದು ಕೋರ್ಸ್ನಿಂದ ಹೆಚ್ಚಿನ ಸ್ಕೋರನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಕೋರ್ಸನ್ನು ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಜೊತೆಗೆ ನಿಮ್ಮ ಒಂದು KSET examination ಮುಗಿಯೋ ತನಕನೂ ಈ ಒಂದು ಕೋರ್ಸ್ನ ವ್ಯಾಲಿಡಿಟಿಯನ್ನು ನಿಮಗೆ ನೀಡಲಾಗುತ್ತೆ. ಸೊ ಇದ್ರ ಜೊತೆಗೆ ಡೈಲಿ ಲೈವ್ ಯೂಟ್ಯೂಬ್ ಕ್ಲಾಸಸ್ ಕೂಡ ಇರ್ತಾ ಇದ್ದಾವೆ. ಈ ಒಂದು ಆ್ಯಪ್ನಲ್ಲಿ ನೀವೇನಾದರೂ ಒಂದು ಕೋರ್ಸನ್ನು ಜಾಯಿನ್ ಆದರೆ ಗ್ಲೋಬಲ್ ಆನ್ಲೈನ್ ಅಂತ ಆ್ಯಪ್ ಬರುತ್ತೆ. ಇದನ್ನು ನೀವು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ತಾ ಇದ್ದೀರಾ. ನಂತರ ಇಲ್ಲಿ ನೀವು ರಿಜಿಸ್ಟರ್ ಮಾಡಿ KSET paper 1 ಅಂತ ಸರ್ಚ್ ಮಾಡಿದರೆ ಈ ಒಂದು ಕಂಪ್ಲೀಟ್ notes ಆಗಿರ್ಬೋದು, MCQ lectures ಆಗಿರ್ಬೋದು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಆಗಿರ್ಬೋದು, ಮಾಕ್ ಟೆಸ್ಟ್ಗಳಾಗಿರ್ಬೋದು, ಎಲ್ಲವನ್ನು ನೀವು ಈ ಒಂದು ಆ್ಯಪ್ನಲ್ಲಿ ನೋಡ್ತಾ ಇದ್ದೀರಾ. ಸೊ ನೀವು ಒಂದ್ಸರಿ ಜಾಯಿನ್ ಆದರೆ ನಿಮಗೆ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ಒಂದೇ ಆ್ಯಪ್ನಲ್ಲಿ ನಿಮಗೆ ಒಂದೇ ಕಡೆ ಸಿಗ್ತಾ ಇದೆ. ಸೊ ನಿಮ್ಮ KSET qualify ಆಗೋ ತನಕನೂ ಈ ಒಂದು ಕೋರ್ಸ್ನ ವ್ಯಾಲಿಡಿಟಿಯನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಡೈಲಿ ಯೂಟ್ಯೂಬ್ ಲೈವ್ ಕ್ಲಾಸಸ್ ಕೂಡ ನೀಡ್ತಾ ಇದ್ದೀವಿ. ಸೊ ಸಾಕಷ್ಟು MCQ lectures, theory lectures ಅನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ನೀವು ಒಂದ್ಸರಿ ಜಾಯಿನ್ ಆದರೆ ನಿಮಗೆ KSET paper 1 related ಏನೇ ಕ್ವರೀಸ್ ಇದ್ರು, ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಈ ನಮ್ಮ ಟೀಮ್ ಸಾಲ್ವ್ ಮಾಡ್ತಾ ಇದೆ. ನೀವು ಯಾವುದೇ ಟೈಮ್ನಲ್ಲಿ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಕೂಡ ನೀವು ಮಾಡ್ಬೋದು. ಸೊ ಅದೇ ರೀತಿ KSET ಮತ್ತು UGC NET paper 2ಗಾಗಿ notes ಮತ್ತು MCQ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ ಈ ಎಲ್ಲ ವಿಷಯಗಳ ಮೇಲೆ. ಸೊ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಹಾಗಾದರೆ ಈ ಒಂದು KSET 2025ಗೆ ಸಂಬಂಧಪಟ್ಟಂತೆ ಇಲ್ಲಿ ಮೀಸಲಾತಿ ಬಗ್ಗೆ ನೋಡೋದಾದ್ರೆ ಇಲ್ಲಿ ಸಾಮಾನ್ಯ ವರ್ಗದ ಅಂದ್ರೆ ಜನರಲ್ ಮೆರಿಟ್ ವಿದ್ಯಾರ್ಥಿಗಳನ್ನ ಹೊರತುಪಡಿಸಿ. ಸೊ ಇಲ್ಲಿ ಮೀಸಲಾತಿಯನ್ನ ಪಡೆಯಲು ಇಚ್ಛಿಸುವ ಅಭ್ಯರ್ಥಿಗಳು ಆನ್ಲೈನ್ ನಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಸ್ಪಷ್ಟವಾಗಿ ನಿಮ್ಮ ಒಂದು ಕೆಟಗರಿಯನ್ನ, ಮೀಸಲಾತಿ ಕೆಟಗರಿಯನ್ನ ಸರಿಯಾಗಿ ಮೆನ್ಷನ್ ಮಾಡಲೇಬೇಕು. ನಂತರ ಇಲ್ಲಿ ಚೇಂಜ್ ಮಾಡಲು ಯಾವುದೇ ರೀತಿಯ ಅವಕಾಶ ಇರಲ್ಲ. ಸೊ ಇಲ್ಲಿ ಯಾವ ಯಾವ ವರ್ಗಗಳಿಗೆ ಮೀಸಲಾತಿ ಇದೆ ಅಂತ ನೋಡಿದ್ರೆ SC ಅವರಿಗೆ, ST ಕೆಟಗರಿನವರಿಗೆ, ಕೆಟಗರಿ 1, 2A, 2B, 3A ಮತ್ತೆ 3A ಅಭ್ಯರ್ಥಿಗಳು. ಸೊ ಈ ಒಂದು ಕೆಟಗರಿನಲ್ಲಿ ಬರ್ತಾ ಇರುವ ಅಭ್ಯರ್ಥಿಗಳು ನೀವು ಸಕ್ಷಮ ಪ್ರಾಧಿಕಾರದಿಂದ ನೀಡುವ ಪ್ರಮಾಣ ಪತ್ರವನ್ನ ಪಡೆದುಕೊಂಡು ಆ ಒಂದು ಪ್ರಮಾಣ ಪತ್ರವನ್ನ ಲಗತ್ತಿಸಲೇಬೇಕಾಗತ್ತೆ. ಸೊ ಒಂದು ವೇಳೆ ನೀವೇನಾದ್ರೂ ಈ ಒಂದು ಸಕ್ಷಮ ಪ್ರಾಧಿಕಾರದಿಂದ ಪ್ರಮಾಣ ಪತ್ರಗಳನ್ನ ಪಡೆಯದೇ ಇದ್ರೆ ಅಥವಾ ನೀವು ಒಂದು ಅಪ್ಲೈ ಮಾಡಿರೋ ಕೆಟಗರಿ ಸುಳ್ಳು ಅಂತ ಏನಾದರೂ ಸಾಬೀತಾದ್ರೆ ನೀವು kset ಅನ್ನ ಕ್ವಾಲಿಫೈ ಆದ್ರೂ ಕೂಡ ನಿಮ್ಮ ಒಂದು ಅಭ್ಯರ್ಥಿತ್ವವನ್ನ ರದ್ದುಗೊಳಿಸಲಾಗುತ್ತೆ. ಸೊ ಹೀಗಾಗಿ ನೀವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ನಿಮ್ಮ ಒಂದು ಕೆಟಗರಿಯನ್ನ ಸರಿಯಾಗಿ ನೋಡಿಕೊಂಡು ನೀವು ಅಪ್ಲೈ ಮಾಡಬೇಕಾಗತ್ತೆ. ಸೊ ಹಲವಾರು ಬಾರಿ ಏನಾಗುತ್ತೆ, ವಿದ್ಯಾರ್ಥಿಗಳ ಹತ್ರ ಈ ಒಂದು ಕೆಟಗರಿ ಸರ್ಟಿಫಿಕೇಟ್ ಇರಲ್ಲ, ಆದ್ರೂ ಕೂಡ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಅಥವಾ ಆನ್ಲೈನ್ ಅರ್ಜಿ ಸಲ್ಲಿಸಬೇಕಾದ್ರೆ ಕೆಟಗರಿಯನ್ನ ಮೆನ್ಷನ್ ಮಾಡಿರ್ತೀವಿ. ನಂತರ ನೀವೇನಾದ್ರೂ kset qualify ಆದ್ರೆ ನಿಮಗೆ ಕೆಟಗರಿ ಇಲ್ಲದೆ ನಿಮಗೆ kset qualified certificate ಅನ್ನ ಕೊಡಲ್ಲ. ಸೊ ಹೀಗಾಗಿ ನೀವು ಈ ಒಂದು kset 2025 apply ಮಾಡೋಕ್ಕಿಂತ ಮೊದಲು ನಿಮ್ದು ಏನಾದ್ರು ಇನ್ಕಮ್ ಅಂಡ್ ಕಾಸ್ಟ್ ಸರ್ಟಿಫಿಕೇಟ್ ಬರ್ತಿದ್ರೆ ನೀವು ಈ ಒಂದು ಮೀಸಲಾತಿ ಅಂದ್ರೆ SC, ST category 1, 2A, 2B, 3A, 3B ಈ ಕೆಟಗರಿನಲ್ಲಿ ಬರ್ತಾ ಇದ್ರೆ ಇವಾಗಲೇ ನೀವು ಈ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಅಥವಾ ಈ ಒಂದು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು. ಇದ್ರ ಜೊತೆಗೆ ಇನ್ನೊಂದು ವಿಷಯ ಅಂತಂದ್ರೆ ಯಾರಾದ್ರೂ ಹೊರ ರಾಜ್ಯದ ಅಭ್ಯರ್ಥಿಗಳು KSETಗೆ ಅಪ್ಲೈ ಮಾಡ್ತಾ ಇದ್ರೆ ಸೊ ಅವರಿಗೆ ಯಾವುದೇ ರೀತಿಯ ಮೀಸಲಾತಿಯಲ್ಲಿ ಅಪ್ಲೈ ಆಗುವುದಿಲ್ಲ. ಸೊ ಇದ್ರ ಜೊತೆಗೆ ಸ್ನಾತಕೋತ್ತರ ಪರೀಕ್ಷೆಯಲ್ಲಿ ಅವರು ಕನಿಷ್ಠ 55% ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದಿದ್ದಲ್ಲಿ ಮಾತ್ರ ಸಾಮಾನ್ಯ ವರ್ಗದಡಿ ಪ್ರವೇಶಾತಿಗೆ ನೋಂದಾಯಿಸಬಹುದು. ಸೊ ಉದಾಹರಣೆಗೆ ಕರ್ನಾಟಕದಲ್ಲಿರುವ ಜನರಲ್ ಮೆರಿಟ್ ವಿದ್ಯಾರ್ಥಿಗಳು ಸ್ನಾತಕೋತ್ತರ ಅಂದ್ರೆ ಪೋಸ್ಟ್ ಗ್ರಾಜ್ಯುಯೇಷನ್ ಅಲ್ಲಿ 55% ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪರ್ಸೆಂಟೇಜ್ ಅನ್ನ ಪಡೆದಿರಲೇಬೇಕಾಗತ್ತೆ. ಆದ್ರೆ ಕೆಟಗರಿನಲ್ಲಿ ಬರ್ತಾ ಇರೋ ವಿದ್ಯಾರ್ಥಿಗಳು SC, ST category 1, 2A, 2B, 3A, 3B ವಿದ್ಯಾರ್ಥಿಗಳಿಗೆ ಇದು 50% ಇದೆ. ಸೊ ನೆನಪಿನಲ್ಲಿರ್ಬೇಕು, ಕರ್ನಾಟಕದಲ್ಲಿರುವ ವಿದ್ಯಾರ್ಥಿಗಳು ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿಗೆ ಇಲ್ಲಿ ಪೋಸ್ಟ್ ಗ್ರಾಜ್ಯುಯೇಷನ್ ಅಲ್ಲಿ 55 ಅಥವಾ 55%ಗಿಂತ ಹೆಚ್ಚಿನ ಒಂದು ಪರ್ಸೆಂಟೇಜ್ ಅನ್ನ PG ನಲ್ಲಿ ಗಳಿಸಿರ್ಬೇಕಾಗತ್ತೆ. ಇದೇ ಕೆಟಗರಿನಲ್ಲಿರೋ ಬರ್ತಾ ಇರೋ ವಿದ್ಯಾರ್ಥಿಗಳಿಗೆ, ಮೀಸಲಾತಿಯಲ್ಲಿ ಬರ್ತಾ ಇರೋ ವಿದ್ಯಾರ್ಥಿಗಳಿಗೆ 50% ಇದೆ. ಅವರು 50% ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿರಬೇಕು.
ಹೊರ ರಾಜ್ಯದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಮೀಸಲಾತಿ ಇರುವುದಿಲ್ಲ. ಅಂದ್ರೆ ಅವರು SC ST category 1, 2A, 2B, 3A, 3B ಇದ್ರೂ ಕೂಡ ಹೊರ ರಾಜ್ಯದ ವಿದ್ಯಾರ್ಥಿಗಳು ಅವರು ಜನರಲ್ ಮೆರಿಟ್ ಸಾಮಾನ್ಯ ವರ್ಗದಲ್ಲಿನೇ ಅಪ್ಲೈ ಮಾಡಬೇಕಾಗತ್ತೆ. ಸೊ ಇದರ ಜೊತೆಗೆ ಆ ಹೊರ ರಾಜ್ಯದ ವಿದ್ಯಾರ್ಥಿಗಳು ತಮ್ಮ ಪೋಸ್ಟ್ ಗ್ರಾಜುಯೇಷನ್ನಲ್ಲಿ 55 ಅಥವಾ 55%ಗಿಂತ ಹೆಚ್ಚಿನ ಒಂದು ಪರ್ಸೆಂಟೇಜನ್ನು ಗಳಿಸಿರಲೇಬೇಕಾಗತ್ತೆ. ಸೊ ಈ ರೀತಿಯಾಗಿ ಇದೇನು SC ST ಅಥವಾ OBC ಅರ್ಹತೆ ಏನಿದೆ ಇದು ಕೇವಲ ಕರ್ನಾಟಕ ರಾಜ್ಯದಲ್ಲಿರುವ ಅಭ್ಯರ್ಥಿಗಳಿಗೆ ಮಾತ್ರ ಅಪ್ಲೈ ಆಗ್ತಾ ಇದೆ. ಸೊ ಇದನ್ನ ಎಲ್ಲರೂ ನೆನಪು ಇಡಬೇಕು. ಸೊ ಇದ್ರ ಜೊತೆಗೆ ಸಾಮಾನ್ಯ ವರ್ಗದ ಇಲ್ಲಿ ಫೀ ಸ್ಟ್ರಕ್ಚರ್ ಅನ್ನ ನೋಡಿದ್ರೆ, ಸೊ ಇಲ್ಲಿ ಎಲ್ರಿಗೂ ಕೂಡ ಫೀ ಸ್ಟ್ರಕ್ಚರ್ ನಲ್ಲಿ ವಿನಾಯಿತಿ ಇಲ್ಲ. ಇಲ್ಲಿ ಸಾಮಾನ್ಯ ವರ್ಗ 2A, 2B, 3A, 3B ಈ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಶುಲ್ಕ 1000 ರುಪೀಸ್ ಇದೆ. ಕೇವಲ ಕೆಟಗರಿ 1 SC ST ಮತ್ತೆ PWD ಹಾಗೂ ತೃತೀಯ ಲಿಂಗದ ಅಭ್ಯರ್ಥಿಗಳಿಗೆ ಫೀಸ್ 700 ಇತ್ತು. ಸೊ ಇದು 2024 ಪ್ರಕಾರ. ಸೊ ಇನ್ 2025 ನಲ್ಲಿನೂ ಕೂಡ ಇದೇ ಕಂಟಿನ್ಯೂ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ನೋಡೋಣ, ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಈ ಒಂದು kset 2025 ಕೂಡ notification ಅನ್ನ ರಿಲೀಸ್ ಮಾಡ್ತಾರೆ. ಸೊ ಇದು ಎಷ್ಟು ಮೀಸಲಾತಿ ಬಗ್ಗೆ ಆಗಿತ್ತು. ಸೊ ಇನ್ನೇನು kset 2025 ನೋಟಿಫಿಕೇಶನ್ಗಾಗಿ ಹಲವಾರು ವಿದ್ಯಾರ್ಥಿಗಳು ವೇಟ್ ಮಾಡ್ತಾ ಇದ್ದೀರಾ. ಸೊ ನಮ್ಮ ಪ್ರಕಾರ ಈ ಒಂದು ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಿನಲ್ಲಿ kset notification ಆಗುತ್ತೆ, ಮತ್ತೆ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಿನಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ಇವಾಗ್ಲಿಂದಲೇ ನೀವು ತುಂಬಾ ಚುರುಕಾಗಿ ಪ್ರಿಪ್ರೇಷನ್ ಅನ್ನ ಆರಂಭ ಮಾಡಬೇಕಾಗುತ್ತೆ. ಸೊ ಇದ್ರ ಜೊತೆಗೆ ಈ ಒಂದು ನಮ್ಮ ಪೇಪರ್ 1 ಕೋರ್ಸ್ ಅನ್ನ ಏನಾದರೂ ನೀವು ಜಾಯಿನ್ ಆದ್ರೆ ಇಲ್ಲಿ ನಿಮಗೆ complete theory lectures, MCQ lectures, mock test ಮತ್ತೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇವೆಲ್ಲದರ ಜೊತೆಗೆ ಸರಿಯಾದ ಒಂದು ಪ್ರಿಪ್ರೇಷನ್ ಗೈಡೆನ್ಸ್ ಅನ್ನ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಈ ಒಂದು ಕೋರ್ಸನ್ನು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗಿ. ಸೊ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗ್ಬೋದು. Yes, I wish all the best to all. Thank you.